ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ವಿಸ್ಮಯ ಯೂಟ್ಯೂಬ್ ಚಾನಲ್. ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳು ಎಷ್ಟು ಪವಿತ್ರವೋ ಭೀಮಾ ನದಿ ಕೂಡ ಅಷ್ಟೇ ಪವಿತ್ರ. ಈ ಭೀಮಾ ನದಿಯ ನಟ್ಟ ನಡುವೆ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನದ ಕೆಳಗಡೆ 1200 ವರ್ಷಗಳಿಂದ ಒಂದು ದೀಪ ಉರಿತಾ ಇದೆ. ಆ ದೀಪದ ವಿಶೇಷತೆಯನ್ನು ಅದು ಇರುವುದರಲ್ಲಿ ಬನ್ನಿ ತೋರಿಸ್ತೀನಿ.
ನಾನಿವತ್ತು ಯಲ್ಲಮ್ಮ ತಾಯಿ ದೇವಸ್ಥಾನವನ್ನು ಶೂಟಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಮಣೂರು ಎಲ್ಲಮ್ಮ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಮಣೂರು ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ತಾಯಿ ದೇವಸ್ಥಾನ ಇದೆ. ಇದು ಕಲಬುರಗಿಯಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಯಲ್ಲಮ್ಮ ತಾಯಿಯ ದೇವಸ್ಥಾನದ ಇತಿಹಾಸ ಮತ್ತು ತಾಯಿಯ ಪವಾಡವನ್ನು ನಾನು ನಿಮಗೆ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ನಾನು ಇಲ್ಲಿವರೆಗೂ ಸುಮಾರು ದೇವಸ್ಥಾನಗಳಿಗೆ ಹೋಗಿದ್ದೀನಿ. ಆದರೆ ಈ ಮಣೂರು ಎಲ್ಲಮ್ಮ ದೇವಸ್ಥಾನ ಇದೆಯಲ್ಲ, ಇದು ಭೀಮಾ ನದಿಯ ನಟ್ಟ ನಡುವೆ ಇರೋದರಿಂದ ನಮಗೆ ಸಮುದ್ರದ ನಡುವೆ ಹೋಗಿರುವಂಥ ಅನುಭವವಾಗುತ್ತೆ.
ನಾನಿವಾಗಿದ್ದೀನಿ ಭೀಮಾ ನದಿಯ ನಟ್ಟ ನಡುವೆ ಇರುವ ಮಣೂರಿನ ಯಲ್ಲಮ್ಮನ ದೇವಸ್ಥಾನದಲ್ಲಿ. ದೇವಸ್ಥಾನನ ತೋರಿಸ್ತೀನಿ, ದೇವಸ್ಥಾನದ ಇತಿಹಾಸನೂ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ ಈ ಸ್ಥಳನ, ಈ ಸ್ಥಳದ ಕೆಳಗಡೆ ಇನ್ನೂ ಒಂದು ಗರ್ಭಗುಡಿ ಇದೆ. ಆ ಗರ್ಭಗುಡಿ ಒಳಗಡೆ ಯಲ್ಲಮ್ಮ ದೇವಿ ಜೀವಂತವಾಗಿದ್ದಾಳೆ, ದೀಪ ಕೂಡ ಉರಿತಾ ಇದೆ ಅನ್ನೋದು ಜನರ ಪ್ರತೀತಿ. ಇದರ ಬಗ್ಗೆ ಅರ್ಚಕರನ್ನೇ ಮಾತಾಡ್ಸೋಣ ಬನ್ನಿ.
ಸರ್, ಈ ಗರ್ಭಗುಡಿ ಕೆಳಗಡೆ ಇನ್ನೊಂದು ಗರ್ಭಗುಡಿ ಇದೆ ಅಂತ ಜನಗಳು ಹೇಳ್ತಾರೆ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹಾಂ, ನಿಜ ರೀ ಸರ್. ಅದು ಈಗ ಯಲ್ಲಮ್ಮ ದೇವಿ ದೇವಸ್ಥಾನ ಗರ್ಭಗುಡಿ ಐತೆ. ಆ ಗರ್ಭಗುಡಿ ಕೆಳಗೆ ಇನ್ನೊಂದು ಗರ್ಭಗುಡಿ ಅದ. ಅದ್ರದ್ದು ಗುಹೆ ಇಲ್ಲಿ ಮುಂದೆ ಅದು ದೇವಸ್ಥಾನ ಮುಂದ್ಗಡೆನೇ ಇದೆ. ಅದ್ರ ಕೆಳಗೆ ಇನ್ನೂ ಜೀವಂತ ದೇವಿ ಅದಾಳ, ಅದಕ್ಕೆ ಶಕ್ತಿ ಅದ ಅಂಥೇಳಿನೇ ಇಲ್ಲಿ ಜನ ಬರೋದು ಹೋಗೋದು ಮಾಡ್ತಾರೆ. ವರ್ಷಿಗೆ ವರ್ಷಿಗೆ ಜನ ಹೆಚ್ಚಾನೇ ಆಗ್ತಾ ಇದೆ, ಕಡಿಮೆನೇ ಆಗ್ತಾ ಇಲ್ಲ. ಯಾರಿಗೆ ಏನು ಬೇಡ್ತಾರೆ ಅದು ಶಕ್ತಿ ಅದ ಅಂಥೇಳಿ ದೇವ್ರು ಅವರಿಗೆ ವರ ಸಿಗ್ಲಿಕತ್ತಾರೆ ಸರ್.
ಅಲ್ಲಿ ಇನ್ನೂ ದೀಪ ಉರಿತಾ ಇದೆ ಅದೆಲ್ಲ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ, ಇನ್ನೂ ಅಲ್ಲಿ ದೀಪ ಉರಿಲಿಕತ್ತತ್ರಿ ಸರ. ಈಗ ನಂದಾದೀಪ ಇನ್ನೂ ಅಲ್ಲಿ ಶಾಶ್ವತ ಉರ್ಲಿಕತ್ತಾರೆ ಸರ್. ಅದು ನಮ್ಮ ತಾತ ಮುತ್ತಾತ ಹಿಡ್ಕೊಂಡು ಅವ್ರು ಹೇಳ್ಕೊತ ಬಂದಿದ್ದು, ಜನ ಹೇಳಿದ್ದು, ಅದು ಇನ್ನೂ ಆ ಶಕ್ತಿ ಇಲ್ಲಿ ಅದ ರೀ ಸರ್. ಅದೇನೇ ನಾವು ನಂಬಬೇಕಾಗ್ಯದ.
ನನಗೆ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾದಂಥ ದಾನಪ್ಪ ಪೂಜಾರಿ ಅವರು ಸಿಕ್ಕರು. ಅವ್ರನ್ನ ಈ ದೇವಸ್ಥಾನದ ಇತಿಹಾಸವನ್ನು ಕೇಳಿದೆ.
ಮಣೂರ ಎಲ್ಲಮ್ಮ ಇತಿಹಾಸ ಅಂದ್ರೆ ರೀ ಸರ, ಇದು ಸುಮಾರು ಅಂದಾಜು ಒಂದು 1000 1200 ವರ್ಷದ ಹಿಂದಿನ ಇತಿಹಾಸ ಅದ ರೀ. ಅಂದಾಜು ಇರ್ಬೋದು ರೀ ಇದು, ನಮ್ಮ ಹಿರಿಯರು ಹೇಳ್ಕೊತ ಬಂದಿದ್ದು ರೀ. ಈ ದೇವಿದು ಬೆನ್ನಿನ ಪೂಜೆ ಅದ ರೀ ಸರ್, ಇದು ಮುಖ ಪೂಜೆ ಇಲ್ಲ. ಬೆನ್ನಿನ ಪೂಜೆ ಹೆಂಗಂದ್ರೆ ಎಲ್ಲಮ್ಮ ದೇವಿಗೆ ವಜ್ರ ಆಭರಣ ವಸ್ತ್ರ ವೈಡೂರ್ಯ ಭಾಳ ಇದ್ದ ಕಾಲಾಗ ದರೋಡೆಕೋರು ಬಂದಾಳಗಿ ಇವ್ರ ಕೈಗೆ ಸಿಗಬಾರ್ದು ಅಂಥೇಳಿ ಗ್ವಾಡ್ಯಾಗ ಹೊಳ್ಳಿ ಕೂತಿದ್ದು ಪ್ರತೀತಿ ಅದ ರೀ ಇಲ್ಲಿ. ಅವಾಗ ನಡ್ಕೊಂಡು ಬಂದಿದ್ದು. ಎಲ್ಲಮ್ಮಗ 5 ಜನ ಮಕ್ಕಳು ರೀ. ಪರಶುರಾಮ, ವಸು, ವಿಶ್ವವಸು, ಬೃಹಸ್ಪತಿ, ಬೃಹದ್ಬಾನ ಅಂತ 5 ಜನ ಮಕ್ಕಳು ರೀ. 5 ಜನ ಮಕ್ಕಳದು 4 ಜನ ಇಲ್ಲೇ ಜೀವಂತ ಅದಾರ ಅಂಥೇಳಿ ನಾನು ನಂಬಿಕೆ ಅದ ರೀ ಎಲ್ಲರೂ. ಈ ಗುಡಿ ತೆಳಗೊಂದು ಗವಿ ಅದತ್ರಿ. ಗವಿ ಒಳಗೆ ಏನ ದೇವಿದು ಬಂಗಾರ ವಜ್ರ ಎಲ್ಲ ಏನದ ಏನಾನು ದೀಪ ಉರಿತದ ಅಂಥೇಳಿ ನಮ್ಗೆ ಹಿರಿಯರು ಹೇಳ್ಕೊತ ಬಂದಿದ್ದಾರೆ.
ಓಕೆ.
ಹಾಂ, ಸಾಕ್ಷಾತ್ ಈ ಸ್ಥಳದಾಗ ಇದು ಈ ಗುಡಿ ಮ್ಯಾಗ ಅದ ರೀ, ಇದು ಗರ್ಭಗುಡಿ ಅದ ಇದು. ಇದ್ರ ಕೆಳಗೊಂದು ಗುಡಿ ಅದತ್ರಿ ಅಣ್ಣ. ಅದ್ರ ಕೆಳಗೆ ಏನ ದೇವಿದೆಲ್ಲ ಇದು ಅದ ಅಂಥೇಳಿ ನಮಗೆ ನಮ್ಮ ಹಿರಿಯರು ಹೇಳಿದ್ರು ಇದು. ಹಾಂ,
ಇಲ್ಲಿ ವಿಶೇಷತೆ ಏನಿದೆ ಸರ್? ಇಲ್ಲಿ
ವಿಶೇಷ ನೋಡ್ರಿ, ಬೇಡದವ್ರಿಗೆ ತಾಯಿ ಯಾವಾದೂ ಕಮ್ಮಿಟ್ಟಿಲ್ಲ ರೀ. ನಂಬಿಕೆ ಇಟ್ಟು ಯಾರು ಬಂದು ನಂಬಿಕೆ ಇಟ್ಟು ಕೇಳ್ಯಾರ, ನಂಬಿದ್ದು ಏನು ಬೇಡಿರ್ತಾರ ಅದು ದೇವಿ ಕೊಟ್ಟಾಳ ಇಲ್ಲಿ. ನಡು ಹೊಳ್ಯಾಗ ಅದ ರೀ ಇದು, ಗಚ್ಚಿನ ಗುಡಿ ಅದ ರೀ ಇದು. ಎಂಥ ದೊಡ್ಡ ಪ್ರವಾಹ ಬಂದು ನಮ್ಮ ಅರ್ಧ ಊರು ಒಳಗೆ ಹೋದ್ರೆ ಭೀ ಈ ಗುಡಿದು ಏನೂ ಆಗಿಲ್ಲ ರೀ. ಎಂಥ ಕಟ್ಟಡಗಳೆಲ್ಲ ಬಿದ್ದು ನಾವು ಕಟ್ಟಿದೆಲ್ಲ ಕಟ್ಟಡ ಬೀಳ್ತಾವೆ ರೀ, ಈ ಗುಡಿದು ಏನೂ ಆಗಿಲ್ಲ ರೀ.
ಇದು ಯಾವ ರಾಜರ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿದ್ರು?
ಇದು ರೇಣುಕರಾಜ ರೀ, ಜನಕ ಮಹಾರಾಜನ ಕಾಲ್ದಂದು ಹಿಡ್ಕೊಂಡು ಇದು ಅದ ರೀ ಇದು.
ಜನಕ.
ಜನಕರಾಜನ ಮಗಳು ರೇಣುಕಾ ಎಲ್ಲಮ್ಮ ಅಂತ ಹೇಳಿ ರೀ.
ಹ್ಮ್ ಹ್ಮ್ ಹ್ಮ್
ಹಾಂ, ಜಮದಗ್ನಿ ಪತಿ ಪರಶುರಾಮನ ತಾಯಿ ರೀ.
ಹ್ಮ್. ಓಕೆ.
ಮಹಾದೇವಿ ವಿದ್ಮಹೇ ರೇಣುಕಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಹರಃ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ನೀರಾಜಯಾಮಿ. ಹರಃ ಓಂ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಹಸ್ತೆ ಮಹಾದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಯಲ್ಲಮ್ಮ ದೇವಿ ವಿದ್ಮಹೇ ರೇಣುಕಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಬೋಲ್ ಭವಾನಿ ಮಾತಾ ಕಿ ಜಯ, ಯಲ್ಲಮ್ಮ ದೇವಿ ಮಾತಾ ಕಿ ಜಯ, ಐರಾಜ ಉದಯ ಸದಾನಂದೇಶ ಉದಯ.
ನಾನಿವಾಗ ಯಲ್ಲಮ್ಮ ದೇವಿಯ ದೇವಸ್ಥಾನದಲ್ಲಿದ್ದೀನಿ. ಇವಾಗ ನನ್ನ ಎಡಗಡೆ ಏನು ನೋಡ್ತಾ ಇದ್ರೆ ಇಲ್ಲಿ ಯಲ್ಲಮ್ಮ ದೇವಿ 5 ಮಕ್ಕಳ ವಿಗ್ರಹ ಇದೆ. ಹಾಗೆ ಮುಂದೆ ಬರ್ತಿದ್ದ ಹಾಗೆ ಇಲ್ಲಿ ಒಂದು ಮೂರ್ತಿ ಇದೆ. ಇದು ಜಮದಗ್ನಿ ಅಂದರೆ ಯಲ್ಲಮ್ಮ ತಾಯಿಯ ಪತಿ, ಆ ಒಂದು ಮೂರ್ತಿ ಕೂಡ ಇಲ್ಲಿ ನೀವು ನೋಡ್ಬೋದು. ಹಾಗೆ ಮುಂದೆ ಬರ್ತಿದ್ದಂಗೆ ಇಲ್ಲಿ ಏಕನಾಥ ಜೋಗಿನಾಥ ಅಂತ ಹೇಳಿ 2 ಮೂರ್ತಿಗಳಿವೆ. ಇದು ಯಲ್ಲಮ್ಮ ತಾಯಿಯ ರೋಗವನ್ನು ದೂರ ಮಾಡಿದಂಥ ಆ ಒಂದು ಗುರುಗಳ ಮಂದಿರ ಇದೆ. ಹಾಗೆ ಮುಂದೆ ಬರ್ತಿದ್ದಾಗೆ ಇಲ್ಲಿ ಜೋಗಳ ತಾಯಿ ಸತ್ಯವ ಅಂತ ಹೇಳಿ ಇಲ್ಲೂ ಒಂದು ಮೂರ್ತಿ ಇದೆ. ಇದೆಲ್ಲ ನೀವು ಈ ದೇವಸ್ಥಾನಕ್ಕೆ ಬಂದರೆ ಇದೆಲ್ಲ ನೋಡ್ಬೋದು.
ಇಲ್ಲಿ ಬಂದಂಥ ಕೆಲವು ಭಕ್ತಾದಿಗಳನ್ನು ಕೂಡ ನಾವು ಮಾತಾಡ್ಸಿದ್ದೀವಿ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಅವರು ಇಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಇದೆ.
ಹಾಂ
ಒಳ್ಳೊಳ್ಳೆ ಜಾಗ ನೋಡೋಕಿದೆ.
ಹಾಂ.
ಬೋಟಿಂಗ್ ಇದೆ, ಎಂಜಾಯ್ಮೆಂಟ್ ಇದೆ. ಅವರ ದೇವಿ ದರ್ಶನ ಆಯಿತು, ಚೆನ್ನಾಗಾಯಿತು. ದೇವಿ ಪವಾಡ ತುಂಬ ಚೆನ್ನಾಗಿದೆ.
ಇಲ್ಲಿ ಬಂದ್ರೆ ಬೋಟ್ ಫೆಸಿಲಿಟೀಸ್ ಎಲ್ಲ ಇದೆ, ಯಾವ ಥರ ಫೀಲ್ ಆಗುತ್ತೆ ಮೇಡಮ್? ಒಂಥರ ಎಂಜಾಯ್ಮೆಂಟು ಪ್ಲಸ್ ದೇವ್ರ ದರ್ಶನ.
ತುಂಬ ತುಂಬ ಚೆನ್ನಾಗಿದೆ.
ಇಲ್ಲಿರೋ ನಮ್ಮ ಕಷ್ಟಗಳನ್ನೆಲ್ಲ ದೂರಗೊಳಿಸೋ ದೇವಸ್ಥಾನವಾಗಿದೆ. ಇಲ್ಲಿ ಮತ್ತೆ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಕಷ್ಟ ಎಲ್ಲ ದೂರ ಹೋಗ್ತವೆ, ನಮ್ಮ ಮನಸ್ಸು ಶಾಂತಿ ಆಗ್ತದೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ಈ ಮಣ್ಣೂರು ಗ್ರಾಮದಲ್ಲೇ ಈ ಗ್ರಾಮ ದೇವತೆಯಾಗಿ ಉಳ್ದಾಳೆ ಇವಳು. ಇವಳಿಂದ ಎಷ್ಟೋ ಜನರಿಗೆ ಸುಖ ಶಾಂತಿ ನೆಲೆಸ್ಯದ.
ದೇವಸ್ಥಾನ ಇತಿಹಾಸ ಅಂದ್ರೆ ಇದು ಭಾಳ ಪುರಾತನ ಕಾಲದ್ದು ಇತಿಹಾಸ ಅದ ರೀ. ಸುಮಾರು 1000 1200 ವರ್ಷ ತನಕ ಹಿಂದಿಂದು ಇತಿಹಾಸ ಅದ. ಅದ್ರ ಹಿಂದಿನ ಹಿಡಿದು ನಮ್ಮ ಹಿರಿಯರು ಹೇಳ್ತಾರೆ, ಇಲ್ಲಿ ಭಾಳ ಜಾಗೃತಿ ಸ್ಥಾನ ಅಂಥೇಳಿ. ನಾವು ಇಲ್ಲಿ ಸಾಲ್ಟಿ ಮುತ್ಯವರು ಅವತ್ತು ಇದ್ದರು ರೀ, ಅವ್ರು ಆದ್ರೂ ಹೇಳ್ತಿರು, ಮಕ್ಕಳೇ ನಿಮ್ಗೆ ಯಾರಿಗೆ ಖೂನಿಲ್ಲ, ಇಲ್ಲಿ ಭಾಳ ದೊಡ್ಡ ಸ್ಥಾನ ಅದ, ನೀವೆಲ್ಲರೂ ನಡ್ಕೋರಿ ಅಂತ ಹೇಳ್ತಿರು. ಅದರಂತೆ ನಮ್ಮ ಊರು ಜನ ಎಲ್ಲ ಇಲ್ಲಿ ಹೆಚ್ಚಿನ ರೀತಿಲಿ ನಡ್ಕೋತಾರೆ ರೀ. ಅದರಿಂದ ನಮ್ಮ ಊರಿಗೆ ಯಾವುದೇ ಥರದ್ದು ಇದು ಇಲ್ಲ ರೀ. ಎಲ್ಲ ರೀತಿಲಿ ವ್ಯವಸ್ಥಿತ ಅನುಕೂಲ ಆಗ್ಯದ ರೀ ನಮ್ಮ ಜನರಿಗೆ, ಭಕ್ತರಿಗೆಲ್ಲರೂ ಭಾಳ ಅನುಕೂಲ ಸರ್. ಆದ್ರೂ ಕೂಡ ಇಲ್ಲಿ ಹೆಚ್ಚಿಂದು ನಾವು ಹೇಳ್ಬೇಕಾಗಿದ್ರೆ ಜಾಗೃತಿ ಸ್ಥಾನ ಈಗ ನಾವು ಈಗ ನೋಡ್ಲಿಕ್ಕಾಗಿ ಅದ ರೀ. ನಮ್ಮ ಇದಕ್ಕೂ ಕಂಡು ಬಂದಿದ್ದದು ಕೆಲವೊಂದು ಪವಾಡ ಆಗ್ಯಾವ ಇಲ್ಲಿ. ಯಾಕಂದ್ರೆ ನಮ್ಮ ದೇವಿ ಒಂದು ಇದ್ರ ಸಲುವಾಗಿ ನಾವು ಇದಕ್ಕೆ ಹೋಗಿದ್ದೇವೆ ನಾವು ಸೋಲಾಪುರ. ಅಲ್ಲೊಬ್ಬರು ಭಕ್ತರಿದ್ದರು ಕುಮಾರ್ ಕರ್ಜಗಿ ಅಂತೇಳಿ. ಆ ಕುಮಾರ್ ಕರ್ಜಗಿಯವರು ಅವರು ಮನೆಯೊಳಗೆ ಇದ್ದಿತ್ತಲ್ಲ ರೀ, ಅವ್ರು ಅದಾರನ ಇಲ್ಲ ಅಂತ ಹೇಳ್ಕೊಂಡು ನಾವು ಹೊರಗಿಂದ ಫೋನ್ ಹಚ್ಚಿದೆವು. ಆ ಹಳ್ಯಾಗ ಒಂದು ಪವಾಡ ಆಗಿದ್ದು ಏನದ ರೀ, ಯಾರೋ ಒಬ್ಬರು ಹೆಣ್ಮಕ್ಳು ಫೋನ್ ಎತ್ತಿ ಕೇರಿಂದ ಅದಾರ ಬರ್ರಿ ಅಂತ ಹೇಳಿದ್ರು. ನಾವು ಹೋದೆವ್ರಿ ಮನೆಗೆ. ಆದ್ರೆ ನಿಜವಾಗಿ ಹೋಗ್ಬೇಕಾಗಿದ್ರೆ ಅವ್ರ ಮನೆ ಫೋನ್ ಲೈನೇ ಡೆಡ್ ಇತ್ತು ರೀ ಅದು. ಅಷ್ಟ್ರದಾಗ ಅವ್ರು ಕುಮಾರ್ ಕರ್ಜಿಗೆ ಬಂದ್ರು. ಅಲ್ಲಿಗೆ ಬಂದ ಕೇರಿಂದ ಹ್ಯಾಂಗೆ ರೀ ನೀವು ಹೆಂಗೆ ನಮಗೇನು ಫೋನೇ ಹಚ್ಚಿರಲ್ಲ ಅಂತಂದರು. ಇಲ್ಲ ಫೋನ್ ಹಚ್ಚೋಣ ಮನೆಗೆ ಒಬ್ರು ಬಾತತ್ ಹೇಳಿದ್ರು ನಮ್ಮ ಹೆಣ್ಮಕ್ಳು ಅಂತಂದರು. ನನ್ನ ಫೋನೇ ಡೆಡ್ ಅದ ಅಂತ ಹೇಳ್ಕೊಂಡು ನಾ ಹೇಳ್ತೀನಿ, ಮತ್ತು ಯಾರು ಬಂದರು ಅಂದು ಇಂಥದ್ದೊಂದು ದೊಡ್ಡ ಪವಾಡಲ್ಲಿ ಆಗಿತ್ತು ರೀ. ಇವತ್ತಿನಾದ್ರೂ ಆ ಭಕ್ತರು ಅದಾರ ರೀ. ಈಗ ಮೊನ್ನೆ ಆದ್ರೂ ಹೋಗಿದ್ದೇವೆ. ಅವ್ರು ಅಂದ್ರೆ ನಿಮ್ಗೇನು ಸಹಕಾರ ಬೇಕಾಗ್ತದೆ ಹೇಳ್ರಿ, ನಾವೆಲ್ಲ ರೀತಿ ಮೂಲಕ ಆ ತಾಯಿದು ನಮ್ಗೆ ಆಶೀರ್ವಾದ ಭಾಳ ಅದ ಅಂತ ಹೇಳ್ಕೊಂಡು ಹೇಳಿದ್ದು ಅವು ರೀ. ಮತ್ತು ಎನ್ಕಿ ನಾವು ಇಲ್ಲಿ ಇದ್ರ ಪ್ರಕಾರ ನೋಡಿದ್ರೆ ಸಾಕಷ್ಟು ನಮ್ದು ಯಾವುದೇ ಕೆಲಸ ನಾವು ಕೈಯಾಗ ಹಿಡಿದ್ರು ಸಹಿತ ಇನ್ನೂವರೆಗೆ ನಿಂತಿಲ್ಲ. ಎಲ್ಲ ಭಕ್ತರದ್ದು ಸಹಕಾರ ಅದ ರೀ. ಮತ್ತು ಯಾವ ಭಕ್ತರು ಏನೇನೋ ಸಾಕಷ್ಟು ಹೇಳ್ಕೊತ ಬರ್ತಾರೆ ರೀ ಅವರು ತಮ್ಮ ಇದ್ರ ಪ್ರಕಾರ. ನಮ್ಮ ಹಿಂದಿಂಥವು ನಾವು ಇದು ಮಾಡಿದ್ದೇವೆ, ನಮ್ಮ ತಾಯಿ ನಡೆಸ್ಕೊಟ್ಟಾಳ, ನಮ್ಗೆ ಅದರಿಂದ ಭಾಳ ದೊಡ್ಡ ಅನುಕೂಲ ಆಗ್ಯದ. ನಾವು ಮಾಡಲಾರದಷ್ಟು ಭಕ್ತರು ಅದಾರ ರೀ. ಅವ್ರು ಬಂದು ಸಾಕಷ್ಟು ನಮಗಿಲ್ಲಿ ಆಕೆ ತಾಯಿ ಪವಾಡ ಹೇಳಿದ್ದದ. ಅದರಂತೆ ಏನದ ನಾವು ಆದ್ರೂ ಸಹಿತ ಈಗೇನು ನಾವು ಮಾಡ್ಲಾಕತ್ತಿದ್ದೇವೆ, ನಾವು ಮಾಡ್ತೀವತ್ತ ಅನ್ನೋದು ಏನೂ ಇಲ್ಲ ರೀ ಇಲ್ಲಿ. ನಿಜವಾಗಿ ಆಕಿನೇ ಕುತ್ಕೊಂಡು ಕೇಳಿಂದ ನಮ್ಮ ಕೈಲಿ ಮಾಡಿಸ್ಕೋತಾಳೆ. ಮಾರ್ಗದರ್ಶನ ನಾವು ಏನು ಕೇಳ್ಕೋತೇವೆ ಆ ಮಾರ್ಗದರ್ಶನ ಮೇಲಿಂದೇ ದಾರಿ ತೋರ್ಸೋದ್ರ ಮೇಲಿಂದೇ ನಾವು ಹೊಂಟಂಗೆ ಆಗ್ಯದ ರೀ.
ಇಲ್ಲಿ ಬೋಟ್ ವಿಹಾರ ಕೂಡ ಇದೆ, ಬನ್ನಿ ಬೋಟ್ ವಿಹಾರ ಮಾಡೋಣ. ಹಾಗಿದ್ರೆ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಸರ್, ಎಷ್ಟು ಸರ್ ಚಾರ್ಜ್ ಮಾಡ್ತೀರಿ ಇಲ್ಲೊಬ್ಬರಿಗೆ?
ಒಂದು ಮನ್ಷ್ಯಾಗ ಒಂದು ಸೀಟಿಗೆ 30 ರೂಪಾಯಿ ಅಂತ ತೊಗೋತಾರೆ. ಮಿನಿಮಮ್ ನಾವು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ತಿರ್ಗಾಡ್ಸ್ಕೊಂಡು ಬರ್ತೇವೆ ರೀ.
ಎಷ್ಟು ವರ್ಷದಿಂದ ಬೋಟ್ ಹಾಕ್ತದೆ ಸರ್ ಇಲ್ಲಿ?
ಮಿನಿಮಮ್ 12-13 ವರ್ಷ ಐತ್ರಿ. ಇಲ್ಲಿ ಬೋಟಿಗೆ ಬಂದ್ರೆ ಒಳ್ಳೆ ವಾತಾವರಣ ಅದ. ಒಂದು ಸಂಡೇ ದಿನ ಸುಟ್ಟಿ ತೊಗೊಂಡು ಇಲ್ಲಿ ಬಂದರೆ ಚೆನ್ನಾಗಿ ಟೈಮ್ ಪಾಸು ಆಗುತ್ತೆ. ಒಂದು ಒಳ್ಳೆ ದೇವಸ್ಥಾನ ದರ್ಶನ ಆಗ್ತದೆ ರೀ. ಬರ್ಲಿಕ್ಕೆ ಒಳ್ಳೆ ಒಂದು ದೇವಸ್ಥಾನ.
ಹಾಗಿದ್ರೆ ಬನ್ನಿ ಸರ್, ನಾವು ಒಂದು ರೌಂಡ್ ಹಾಕಿ ಬರೋಣ ಬನ್ನಿ. ನಾನಿವಾಗ ಭೀಮಾ ನದಿಯಲ್ಲಿ ಬೋಟಲ್ಲಿ ಕೂತಿದ್ದೀನಿ. ನಮ್ಮ ಜೊತೆಯಲ್ಲಿ ಪ್ರವಾಸಿಗರು ಕೂಡ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ಇಲ್ಲಿ ಭೀಮಾ ನದಿಯಲ್ಲಿ ಬೋಟಲ್ಲಿ ನಮ್ಮ ಜೊತೆ ಬಂದಿದ್ದಾರೆ, ನೀವು ದೇವಸ್ಥಾನಕ್ಕೆ ಬಂದಿದ್ದಾರೆ, ಹೇಗೆ ಅನಿಸ್ತದೆ ಸರ್ ಇಲ್ಲಿ?
ನೋಡ್ರಿ, ತುಂಬ ಚೆನ್ನಾಗಿ ಅನಿಸ್ತದೆ. ಬೋಟ್ನಾಗ ಹೋಗಿ ದರ್ಶನ ಮಾಡೋದು, ಒಳ್ಳೆಯ ಗಂಗಾ ನದಿಯಲ್ಲಿ ಹ್ಯಾಂಗೆ ಫೀಲ್ ಆಗ್ತದೆ ಆ ಥರ ಫೀಲ್ ಆಗ್ತದೆ ರೀ. ಎಲ್ಲ ಚೆನ್ನಾಗಿದೆ ಸರ್. ದರ್ಶನಕ್ಕೆ ಅನುಕೂಲ ಅದ ರೀ. ಬೋಟ್ನಾಗ ಹೋಗಿ ದರ್ಶನ ಮಾಡೋದು ಒಂಥರ ಮಜಾ ಅನಿಸ್ತದೆ ರೀ ಬೋಟ್ನಲ್ಲಿ ಹೋಗೋದು.
ಸರ್, ಇದೇ ಮೊದಲ ಬಾರಿ ಬಂದಿರ, ಇದಕ್ಕೆ ಮೊದಲನೇ ಬಂದಿದ್ದೀರಾ ಸರ್?
ಸರ್, ಅವಾಗ ಬರ್ತಾ ಇರ್ತೇವೆ ರೀ ಸರ್. ಹಾಂ ಹಾಂ, ಪ್ರವಾಸಿ ತಾಣ ಅದ ರೀ, ಯಾವಾಗಲೂ ಬರ್ತಾ ಇರ್ತೀವಿ ದೇವಸ್ಥಾನಕ್ಕೆ ರೀ. ಎಲ್ಲ ಚೆನ್ನಾಗಿದೆ.
ನೋಡಿದ್ರಲ್ಲ ಯಲ್ಲಮ್ಮ ದೇವಸ್ಥಾನ. ಇಲ್ಲಿಗೆ ಬಂದರೆ ದೇವರ ದರ್ಶನ ಆಗುತ್ತೆ, ಒಳ್ಳೆ ಎಂಜಾಯ್ಮೆಂಟ್ ಆಗುತ್ತೆ. ಒಂದ್ಸಲ ಇಲ್ಲಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.